ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಆಕೆ ಸುಂದರ ಯುವತಿ, ಕೈ ತುಂಬ ಸಂಬಳ ಬರುವ ಕೆಲಸ, ಸಾಫ್ಟ್ವೇರ್ ಕಂಪನಿಯಲ್ಲಿ HR manager ಆಗಿ ಹುದ್ದೆಯನ್ನು ಮಾಡ್ತಾ ಇರ್ತಾಳೆ. ಅದಾಗಲೇ ಆಕೆಯ ಬಾಳಲ್ಲಿ ಇಬ್ಬರು ಗಂಡಂದಿರು ಬಂದು ಹೋಗಿಬಿಟ್ಟಿರ್ತಾರೆ. ಅಧಿಕೃತವಾಗಿ ವಿಚ್ಛೇದನವೂ ಕೂಡ ಹಾಗೆ ಬಿಟ್ಟಿರುತ್ತೆ. ಹೀಗಿದ್ದ ಆಕೆಯ ಜೀವನದಲ್ಲಿ ಮೂರನೆಯ ಗಂಡನು ಕೂಡ ಬಂದು ಬಿಡ್ತಾನೆ. ಸ್ವತಃ ಇಬ್ಬರು ಕೂಡ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುವಂಥವರು, ಇಷ್ಟಪಟ್ಟು ಮದುವೆಯನ್ನು ಆಗಿರ್ತಾರೆ. ಆದರೆ ಆ ಒಂದು ವ್ಯಕ್ತಿಯ ಒಂದು ಕಾಮದಾಹ ಇದೆಯಲ್ಲ, ನಿಜಕ್ಕೂ ಆ ಒಂದು ಮಹಿಳೆ ಹೇಳುವ ಪ್ರಕಾರ ಇದನ್ನು ಯಾವ ಹೆಣ್ಣು ಕುಲವೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ಸತ್ಯನೋ ಅಸತ್ಯನೋ ಅನ್ನೋ ಒಂದು ಪ್ರಶ್ನೆ ಅದೆಲ್ಲವೂ ಕೂಡ ಕಾಡುತ್ತೆ. ಅವಳು ಹೇಳ್ತಾ ಇರುವಂಥದ್ದೆಲ್ಲವೂ ಕೂಡ ನಾನು ನಿಜ ಅಂತ ಹೇಳ್ತಾ ಇಲ್ಲ. ಸೊ ಅವಳು ಮಾಡ್ತಾ ಇರುವಂಥ ಆರೋಪದ ಕುರಿತಾಗಿ ಅಥವಾ ಅವಳು ಹೇಳ್ತಾ ಇರುವಂಥ ಕೆಲವೊಂದಿಷ್ಟು ಹೇಳಿಕೆಗಳ ಕುರಿತಾಗಿ ಗಮನಿಸಿದಾಗ ನಿಜಕ್ಕೂ ಆ ಒಂದು ವ್ಯಕ್ತಿ ಎಷ್ಟೊಂದು ಕ್ರೂರಿ ಎಂಬ ಒಂದು ಮನಸ್ಥಿತಿ ಬಂದು ಬಿಡುತ್ತೆ. ಕಳೆದ 2-3 ದಿನಗಳಿಂದ ಈ ಒಂದು ಸೈಕೋ ವ್ಯಕ್ತಿಯ ಕುರಿತಾಗಿ ಸಾಕಷ್ಟು ವರದಿಗಳು ಆಗ್ತಾ ಇದ್ದಾವೆ. ಇದರ ಬೆನ್ನಲ್ಲೇ ಆ ಒಂದು ವ್ಯಕ್ತಿಯ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಈ ಒಂದು ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಕೂಡ ಸಿಕ್ಕಿದೆ. ಸೊ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋಗಳನ್ನು ಗಮನಿಸ್ತಾ ಇದ್ರು ಕೂಡ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಷಯಕ್ಕೆ ಬಂದುಬಿಡೋಣ. ಆತನಿಗೆ ತನ್ನದೇ ಕಂಪನಿಯಲ್ಲಿ ಕೆಲಸವನ್ನು ಕೊಡಿಸಿರ್ತಾಳೆ, ಲಕ್ಷ ಲಕ್ಷ ಸಂಬಳ ಬರುವಂತೆ ಮಾಡಿರ್ತಾಳೆ. ಆದರೆ ಮದುವೆಯಾದ 3 ತಿಂಗಳಿಗೆ ಸಾಫ್ಟ್ವೇರ್ ಬ್ಯೂಟಿಯ ಸಂಸಾರವೇ ಬೀದಿಗೆ ಬಂದು ಬಿಡುತ್ತೆ. ತಾನೇ ಕೆಲಸ ಕೊಡಿಸಿ ಇಷ್ಟಪಟ್ಟು ಮದುವೆಯಾಗಿದ್ದ ವ್ಯಕ್ತಿ ಸೈಕೋ ಎನ್ನುವುದು ಕೂಡ ಗೊತ್ತಾಗುತ್ತೆ. ಆತನ ವಯಸ್ಸು 29 ಅಲ್ಲ, ಬದಲಿಗೆ 36 ಅನ್ನೋದು ಕೂಡ ಗೊತ್ತಾಗುತ್ತೆ. ತಾನಿನ್ನೂ ಟೀನೇಜು ಅಂತಲೇ ಆ ಒಂದು ಹುಡುಗಿಯನ್ನ ಮದುವೆ ಅಥವಾ ಆ ಹುಡುಗಿಯ ಬಲೆ ಬೀಸಿ ಮದುವೆ ಕೂಡ ಹಾಗೆ ಬಿಟ್ಟಿರ್ತಾನೆ. ಈಗ ಆತನ ವಿರುದ್ಧ ಪತ್ನಿ ಯುವತಿ ಅಥವಾ ಮದುವೆ ಆಗಿರ್ತಕ್ಕಂಥ ಹೆಂಡತಿ ದೂರನ್ನು ಕೂಡ ಕೊಟ್ಟಿದ್ದಾಳೆ. ನನ್ನ ಬದುಕಿನಲ್ಲಿ ಕಲರ್ ಕಲರ್ ಕಾಗೆಯನ್ನು ಹಾರಿಸಿ ನನ್ನ ಜೀವನದಲ್ಲಿ ಆಟ ಆಡಿರ್ತಕ್ಕಂಥ manjunatha ನಿಗೆ ತಕ್ಕ ಪಾಠವನ್ನ ನಾನು ಕಲಿಸೇ ಕಲಿಸ್ತೀನಿ ಅನ್ನೋ ರೀತಿ ಶಪಥವನ್ನು ಕೂಡ ಮಾಡಿದ್ದಾಳೆ. ಸಾಫ್ಟ್ವೇರ್ ಕಂಪನಿಯಲ್ಲಿ HR ಆಗಿ ಕೆಲಸ ಮಾಡ್ತಾ ಇರುವಂತಹ meghashree, ಆ ಒಂದು ಯುವತಿ ಏನಿದ್ದಾಳೆ ಅವಳ ಒಂದು ರೆಕಮೆಂಡ್ ಮೇಲೆ manjunatha ನಿಗೆ ಒಂದು HR manager post ಅನ್ನು ಕೂಡ ಕೊಡಿಸ್ತಾಳೆ. ಕೊನೆಗೆ ಆತನನ್ನೇ ಮೆಚ್ಚಿ meghashree ಮದುವೆ ಕೂಡ ಹಾಗೆ ಬಿಡ್ತಾಳೆ. ಇದು meghashree ಗೆ ಮೂರನೇ ಮದುವೆ ಕೂಡ ಆಗಿರುತ್ತೆ. ಹಾಗೂ ಈ ವಿಚಾರ manjunatha ನಿಗೂ ಕೂಡ ಗೊತ್ತಿರುತ್ತೆ. ಆದರೆ ಮೂರನೇ ಗಂಡನನ್ನ ಮದುವೆಯಾಗಿ 3 ತಿಂಗಳಿಗೆ ಇವಳ ಬದುಕು ಬೀದಿ ಪಾಲಾಗಿ ಬಿಡುತ್ತೆ. ಫಸ್ಟ್ ನೈಟ್ ದಿನದಿಂದಲೇ ಆತ ಕಿರುಕುಳವನ್ನ ನೀಡೋದಕ್ಕೆ ಆರಂಭಿಸಿ ಬಿಡ್ತಾನೆ. ಮೊದಲ ರಾತ್ರಿಯಲ್ಲೇ ವಿಚಿತ್ರವಾಗಿ ಲೈಂಗಿಕ ಕಿರುಕುಳವನ್ನ ನೀಡ್ತಾ ಇರ್ತಾನೆ. ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಅದೇ ರೀತಿ ಮಾಡುವಂತೆ ಕಾಟ ಕೊಡ್ತಾ ಇರ್ತಾನೆ. manjunatha ನ ವಿಚಿತ್ರ ಮಂಚದಾಟಕ್ಕೆ ಪತ್ನಿ ಒಪ್ಪುತ್ತಿರಲಿಲ್ಲ. ಇದೇ ವಿಚಾರಕ್ಕೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಅವಳನ್ನ ನಿಂದಿಸ್ತಾ ಇರ್ತಾನೆ. 3 ತಿಂಗಳು ತನ್ನ ಅಪ್ಪ ಅಮ್ಮನ ಮನೆಯಲ್ಲೇ ಇರಿಸಿಕೊಂಡು ಲಕ್ಷ ಲಕ್ಷ ಹಣವನ್ನ ಪತ್ನಿ ಕೊಟ್ಟಿದ್ದಾಳೆ. ಇನ್ನು ಈ ಒಂದು ಯುವತಿ ಹೇಳುವ ಪ್ರಕಾರ ಮನೆಯಲ್ಲಿ ಅಸಭ್ಯವಾಗಿ ಅಥವಾ ಬಟ್ಟೆಗಳೇ ಇಲ್ಲದೆ ಮನೆ ತುಂಬ ಓಡಾಡ್ತಾ ಇದ್ದಂತೆ. ಸೊ ಆ ಒಂದು ಆರೋಪಕ್ಕೂ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸೋದಾದ್ರೆ, 3 ತಿಂಗಳು ತನ್ನ ಅಪ್ಪ ಅಮ್ಮನ ಮನೆಯಲ್ಲೇ ಇರಿಸಿಕೊಂಡಿರ್ತಾಳೆ. ಲಕ್ಷ ಲಕ್ಷ ಹಣವನ್ನ ಪತ್ನಿ ಕೊಟ್ಟಿರ್ತಾಳೆ. ಅದೇ ರೀತಿಯಾಗಿ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಬಟ್ಟೆ ಇಲ್ಲದೆ ಓಡಾಡ್ತಾ ಇರ್ತಾನೆ. ಮನೆಯಲ್ಲಿ ಮಾವ ಅತ್ತೆ ಇದ್ರೂ ಬೆತ್ತಲಾಗಿ ಓಡಾಟ ಮಾಡಿ ಮುಜುಗರ ತರಿಸ್ತಾ ಇರ್ತಾನೆ. ಇನ್ನು ಚಿಕ್ಕ ಬಟ್ಟೆಯ ಮೇಲೆಯೇ ಮನೆಯ ಪ್ಯಾಸೇಜ್ ಬಳಿ ನಿಂತು ಬೀದಿಯಲ್ಲಿ ಹೋಗ್ತಾ ಇರುವಂಥ ಹೆಣ್ಣು ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾನೆ. ಪತ್ನಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಡಿಟ್ ಫೋಟೋ ಬಳಸಿ ಅಪ್ಲೋಡ್ ಮಾಡಿದ್ದ ಎನ್ನಲಾಗ್ತಾ ಇದೆ. ಸದ್ಯ ಕೇಂದ್ರ ವಿಭಾಗ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಸಂತ್ರಸ್ತೆ ದೂರು ಕೂಡ ನೀಡಿದ್ದಾಳೆ. ಈ ಬಗ್ಗೆ ಮಾತನಾಡಿರುವ ಸಂತ್ರಸ್ತ ಮಹಿಳೆ, ತುಂಬಾ ಅಸಹ್ಯಕರವಾಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ. ಹೆಂಡತಿ ಅಂತಲೂ ನೋಡದೆ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಂಡಿದ್ದಾನೆ. ಅಶ್ಲೀಲ ವಿಡಿಯೋಗಳನ್ನು ನೋಡಿಕೊಂಡು ನೀನು ಇದೇ ರೀತಿಯಾಗಿ ಮಾಡಬೇಕು, ನೀನು ಇದೇ ರೀತಿಯಾಗಿ ಸ್ಪಂದನೆ ನೀಡಬೇಕು ಅನ್ನೋ ರೀತಿ ನನಗೆ ಪ್ರಚೋದನೆಯನ್ನ ಮಾಡ್ತಾ ಇದ್ದ. ಈ ರೀತಿ ಮಾಡಿದ್ದಲ್ಲದೆ ಈ ರೀತಿಯಾಗಿ ನೀನು ಸ್ಪಂದನೆಯನ್ನ ಮಾಡಿಲ್ಲ ಅಂತಂದ್ರೆ ನಾನು ಯಾವ ಲೆವೆಲ್ಗೆ ಬೇಕಾದರೂ ಅಥವಾ ಯಾವ ಕೆಟ್ಟ ಪರಿಸ್ಥಿತಿ ಅಥವಾ ಯಾವ ಕೆಟ್ಟ ಮನಸ್ಥಿತಿಗೂ ಬೇಕಾದರೂ ನಾನು ಹೋಗೋದಕ್ಕೆ ಸಾಧ್ಯ ಇದೆ ಅನ್ನೋ ರೀತಿಯಲ್ಲಿ ನನ್ನನ್ನು ಭಯಪಡಿಸಿದ್ದಾನೆ. ಆತ ಹಾಗೂ ಆತನ ಮನೆಯವರ ಮೇಲೆ ಕೇಸ್ ಹಾಕಿದ್ದಕ್ಕೆ ಮನೆ ಮುಂದೆ ಬಂದು ಜಗಳ ಮಾಡ್ತಾ ಇದ್ದಾನೆ. ಕೇಸನ್ನು ವಾಪಸ್ ತೆಗೆದುಕೊಂಡ್ರೆ 5 ಲಕ್ಷ ಹಣವನ್ನು ಕೊಡ್ತೀನಿ ಅನ್ನೋ ರೀತಿ ನನಗೆ ಬೇಡಿಕೆಗಳನ್ನು ಇಟ್ಟಿದ್ದಾನೆ. ಆತನ ಆಮಿಷಕ್ಕೆ ನಾನು ಒಪ್ಪಿಲ್ಲ. ನಾನು ಕೂಡ ಚೆನ್ನಾಗಿ ದುಡಿಯುತ್ತಿದ್ದೇನೆ. ಆತ ಮನಿ ಟ್ರ್ಯಾಪ್ ಮಾಡೋದು ಯಾರು? ಹಾಗಾದ್ರೆ ನಾನೇ ಅವನಿಗೆ ಕೆಲಸ ಕೊಡಿಸಿರ್ತಕ್ಕಂಥವಳು, ನನ್ನ ಹತ್ರನೂ ಲಕ್ಷ ಲಕ್ಷ ಸಂಬಳ ಬರುತ್ತೆ, ನಾನು ಅವನಿಗೆ ಮನಿ ಟ್ರ್ಯಾಪ್ ಮಾಡೋದಕ್ಕೆ ಸಾಧ್ಯನಾ? ಸೊ ಅವನಿಗೆ ರೆಫರ್ ಮಾಡಿ ಅವನಿಗೆ ಒಂದು ಉತ್ತಮವಾದಂಥ ಕೆಲಸವನ್ನು ಕೊಡಿಸಿರ್ತಕ್ಕಂಥವಳು ನಾನು, ಮನಿ ಟ್ರ್ಯಾಪ್ ಮಾಡೋದಕ್ಕೆ ಸಾಧ್ಯನಾ ಎಂಬ ಒಂದು ಪ್ರಶ್ನೆಯನ್ನು ಕೂಡ ಯುವತಿ ಮಾಡ್ತಾ ಇರುವಂಥದ್ದು. ಈ ಕೇಸನ್ನು ಇಲ್ಲಿಗೆ ಬಿಡೋದಿಲ್ಲ. ಆತ ಕೆಟ್ಟ ಕೆಲಸ ಅಥವಾ ಮಣ್ಣು ತಿನ್ನುವಂತಹ ಕೆಲಸವನ್ನ ಮಾಡಿದ್ದಾನೆ. ಅವನ ಜೊತೆ ಇರೋ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾನೆ. 3 ತಿಂಗಳು ಅವನನ್ನು ಮನೆಯಲ್ಲಿಟ್ಟುಕೊಂಡು ಸಾಕಿದ್ದೇವೆ. ಈಗ ನನ್ನ ಅಪ್ಪ ಅಮ್ಮನ ಫೋಟೋಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ. ಇವನನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಪೀರಿಯಡ್ಸ್ ಟೈಮ್ನಲ್ಲೂ ಕೂಡ ನನ್ನನ್ನು ಸ್ಪಂದನೆ ಮಾಡು ಅನ್ನೋ ರೀತಿಯಲ್ಲಿ ದೈಹಿಕವಾಗಿ ಬಳಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದ. ಇವನೊಬ್ಬ ಮನುಷ್ಯನಲ್ಲ, ರಾಕ್ಷಸ, ಮೃಗ ಅನ್ನೋ ರೀತಿ ಆ ಒಂದು meghashree ಆರೋಪವನ್ನ ಮಾಡ್ತಾ ಇರುವಂಥದ್ದು. ಇದು ನನ್ನ ಮೂರನೆಯ ಮದುವೆ. ನಾನು ಈ ಹಿಂದೆ 2 ಮದುವೆ ಕೂಡ ಆಗಿದ್ದೆ. ಈ ವಿಚಾರ ಕೂಡ ಆತನಿಗೆ ಗೊತ್ತಿತ್ತು. ಮದುವೆ ಆದ ಬಳಿಕ ಇದೇ ವಿಚಾರ ಹೇಳಿ ಕಿರುಕುಳವನ್ನು ಕೂಡ ನೀಡ್ತಾ ಇದ್ದ. ನನ್ನ ಎರಡನೇ ಮದುವೆ ಡೈವರ್ಸ್ ಆಗಲು ಇವನೇ ಕೂಡ ಕಾರಣ. 25 ಲಕ್ಷ ಚಿನ್ನ ಕೊಟ್ಟಿರುವುದಾಗಿ ಹೇಳಿದ್ದಾನೆ. ಅದರ ಸಾಕ್ಷಿ ಆತನಿಗೆ ತೋರಿಸಬೇಕು ಎಂದು ಕೂಡ ಹೇಳಿದ್ದಾಳೆ. ಒಟ್ಟಾರೆ ಈ ಒಂದು ಪ್ರಕರಣ ಬೆಂಗಳೂರಿನಲ್ಲಿ ನಡೆದು ಬಿಟ್ಟಿರ್ತಕ್ಕಂಥದ್ದು. ಸಹಜವಾಗಿ ಈ ಒಂದು ಪ್ರಕರಣದ ಕುರಿತಾಗಿ ನಾನು ಹೆಚ್ಚು ನಿಮಗೆ ಡೀಪ್ ಆದಂತಹ ವಿವರವನ್ನು ಕೂಡ ಕೊಟ್ಟಿಲ್ಲ, ಯಾರು ಏನು, ಸೊ ಯಾಕೆ ಈ ರೀತಿಯಾಗಿತ್ತು ಅಂತ. ಆದರೆ ಪ್ರಕರಣದ ಒಂದು ಫಲಿತಾಂಶ ಅಥವಾ ಪ್ರಕರಣದ ಒಂದು ಉದ್ದೇಶ ಏನಿದೆಯಲ್ಲ ಅದು ಮುಖ್ಯ ಆಗುತ್ತೆ. ಸೊ ಹೆಣ್ಣು ಮಕ್ಕಳು ಮದುವೆ ಆಗಿ ಗಂಡನ ಜೊತೆಗೆ ಸಂಸಾರವನ್ನು ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ ಅಂತಂದಾಗ ಎಲ್ಲವನ್ನು ಕೂಡ ಸಹಿಸ್ಕೊಂಡಿರ್ತಾರೆ, ಇನ್ನೇನೋ ಆಗಿರುತ್ತೆ. ಸೊ ಈ ಒಂದು ಎರಡನೇ ಗಂಡನಿಗೆ ಡಿವೋರ್ಸ್ ಕೊಡೋದಕ್ಕೂ ಕೂಡ ಇದೇ ವ್ಯಕ್ತಿನೇ ಕಾರಣ ಅಂತೆ. ಒಂದಿಷ್ಟು ಎರಡನೇ ಗಂಡನಿಂದನೂ ಕೂಡ ಇವರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನೀವು ಅವನಿಗೆ ಡಿವೋರ್ಸ್ ಕೊಟ್ಟುಬಿಡಿ, ಡಿವೋರ್ಸ್ ಕೊಟ್ಟ ಬಳಿಕ ನಾನು ಮದುವೆ ಆಗ್ತೀನಿ, ನನ್ನ ಜೊತೆ ಚೆನ್ನಾಗಿರ್ಬೋದು, ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ರೀತಿ ಭರವಸೆ ಅಂಥದ್ದೆಲ್ಲವನ್ನು ಕೂಡ ಕೊಟ್ಟು ಬಿಟ್ಟಿರ್ತಾನೆ. ಕೇವಲ ಹಾಗಷ್ಟೇ ಪರಿಚಯ ಆಗಿರುತ್ತೆ, ಚೆನ್ನಾಗಿ ನೋಡ್ಕೊಳ್ಬಹುದು ಅನ್ನೋ ಒಂದು ನಂಬಿಕೆಯ ಮೇಲೆ meghashree ತನ್ನ ಎರಡನೇ ಗಂಡನಿಗೂ ಕೂಡ ಡಿವೋರ್ಸ್ ಕೊಡ್ತಾಳೆ. ಡಿವೋರ್ಸ್ ಆದ ಬಳಿಕ ಇವನ ಮದುವೆ ಆಗ್ತಾಳೆ. ಮದುವೆ ಆದ 3 ತಿಂಗಳಿಗೆ ಈ ರೀತಿಯಾದಂಥ ಬೀದಿ ರಂಪಾಟವು ಕೂಡ ಆರಂಭವಾಗಿ ಬಿಟ್ಟಿದೆ.
ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆಗಳು ಇದೇನು ಹೊಸದಲ್ಲ, ಇಂತಹ ಸಾಕಷ್ಟು ಘಟನೆಗಳಾಗ್ತಾ ಇದ್ದಾವೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಅತಿ ಹೆಚ್ಚು ಇಂತಹ ಘಟನೆಗಳು ಆಗ್ತಾ ಇದ್ದಾವೆ. ಬೀದಿಗೆ ಬಂದು ಬಿಡ್ತಾರೆ. ಸಂಸಾರದ ಗುಟ್ಟು ಅಥವಾ ಸಂಸಾರ ಅಥವಾ ನಮ್ಮ ಮಾನ ಮರ್ಯಾದೆ ಅನ್ನೋದು ಕೂಡ ಒಂದಿಷ್ಟು ಇವರ ಮನಸ್ಸಿಗೆ ಅಥವಾ ಇವರಲ್ಲಿ ಆ ಒಂದು ಕಾಳಜಿ ಇಲ್ಲದಂತಹ ವ್ಯವಸ್ಥೆಗಳು ಆಗ್ತಾ ಇದ್ದಾವೆ. ಸೊ ಬೀದಿಗೆ ಬಂದರೆ ಇದರಿಂದ ಯಾರಿಗೂ ಕೂಡ ಲಾಭವಿಲ್ಲ. ತಮ್ಮ ಮನಸ್ಥಿತಿ ಹಾಳಾಗುವಂಥ ಸಾಧ್ಯತೆ ಇರುತ್ತೆ, ಅದರಿಂದ ಅವರ ಮರ್ಯಾದೆ ಹಾಳಾಗುತ್ತೆ, ಜನಗಳು ಇವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂಥ, ಇವರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳನ್ನು ಕೂಡ ಇಟ್ಕೋಬಹುದು. ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ಅವರಿಬ್ಬರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದನ್ನು ಹೊರತುಪಡಿಸಿ ಈಗ ಅವರು ಹೇಳ್ತಾ ಇರುವಂಥದ್ದೆಲ್ಲವೂ ಕೂಡ ಸತ್ಯ ಅಂತ ಹೇಳೋದಕ್ಕಾಗಲ್ಲ, ಎಲ್ಲವೂ ಕೂಡ ಸುಳ್ಳು ಅಂತ ಹೇಳೋದಕ್ಕಾಗಲ್ಲ. ಸೊ ಈ ರೀತಿಯಾದಂಥ ಒಂದು ಗಂಭೀರ ಆರೋಪ ಬಂದಂಥ ಸಂದರ್ಭದಲ್ಲಿ ಅಥವಾ ಗಂಭೀರ ಆರೋಪ ಬರ್ತಾ ಇದೆ ಅಂದಾಗ ಅಲ್ಲಿ ಒಂದು ಏನೋ ತಪ್ಪಾಗಿರೋದಂತೂ ನಿಜ ಅಂತಲೇ ಹೇಳ್ಬಹುದು. ಸೊ ಈ ಕುರಿತಾಗಿ ಹೆಚ್ಚು ವಿವರವನ್ನು ಮಾಡೋದು ಬೇಡ. ಆದರೆ ಸಮಾಜದಲ್ಲಿ ಇಂಥ ಘಟನೆಗಳು ಕಡಿಮೆ ಆಗಬೇಕಾಗುತ್ತೆ. ಯಾಕೆ ನಮ್ಮ ಜನಗಳು ಇಂತಹ ಮನಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಆ ಯುವಕ ಮಾಡಿರ್ತಕ್ಕಂಥದ್ದು ನಾನು ಸರಿ ಅಂತಲೂ ಕೂಡ ಹೇಳ್ತಾ ಇಲ್ಲ, ಹಾಗಂತ ಈ ಒಂದು ಯುವತಿಯು ಮಾಡ್ತಾ ಇರುವಂಥದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ತಮ್ಮ ಸಂಸಾರದ ಒಂದು ಯಾವುದೇ ಸುದ್ದಿಗಳು ಇದ್ದರೂ ಅಥವಾ ತಮ್ಮ ಸಂಸಾರದಲ್ಲಿ ಏನೇ ತೊಡಕುಗಳು ಬಂದರೂ ಕೂಡ ಅದನ್ನು ಅವರವರೇ ಕೂತ್ಕೊಂಡು ಬಗೆಹರಿಸಿಕೊಳ್ಬೇಕಾಗತ್ತೆ. ಆದರೆ ಮಾಧ್ಯಮಗಳ ಮೂಲಕ ಅಥವಾ ಇನ್ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ ಪ್ರಸಾರ ಮಾಡೋದ್ರಿಂದ ಯಾವುದೂ ಕೂಡ ಲಾಭ ಇಲ್ಲ ಅಂತ ಕಾಣಿಸುತ್ತೆ.
ಇಂತಹದ್ದೊಂದು ಅಮಾನವೀಯ ಘಟನೆ ನಮ್ಮ ರಾಜ್ಯದಲ್ಲಿಯೇ ನಡೆದಿರ್ತಕ್ಕಂಥದ್ದು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಇಂತಹ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಏನೂ ಮಾತನಾಡೋದಕ್ಕೆ ಆಗದ ರೀತಿಯಲ್ಲಿ ಮತ್ತು ಸಂಸಾರ ಮುಂದೆ ಒಂದಾಗುತ್ತೆ ಅನ್ನೋ ರೀತಿಯಲ್ಲಿ ಯಾವುದೇ ಪ್ರಕರಣಗಳು ಕೂಡ ಕಾಣಿಸ್ತಾ ಇಲ್ಲ. ಅದು ಯಾವ ಕಾರಣಕ್ಕೆ ಇಂತಹ ಕೆಟ್ಟ ಮನಸ್ಥಿತಿಯ ಮೃಗಗಳು ಬೆಂಗಳೂರಿನಲ್ಲಿ ಉಟ್ಕೊಳ್ತಾ ಇದ್ದಾರೋ ಅಥವಾ ಬೆಂಗಳೂರು ಸುತ್ತಮುತ್ತದಲ್ಲಿ ವಾಸವಾಗಿದ್ದಾರೋ ಗೊತ್ತಿಲ್ಲ. ಇಂಥ ಕೆಟ್ಟ ಮನಸ್ಥಿತಿಯ ಮೃಗಗಳು ಸಾಕಷ್ಟು ಜನ ಇದ್ದಾರೆ. ಅದೇನೇ ಇರಲಿ, ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕಾಗುತ್ತೆ. ಇವರಿಗೆ ನೀಡುವಂಥ ಶಿಕ್ಷೆಗಳು ಅಥವಾ ಇವರಿಗೆ ನೀಡಿದಂಥ ಒಂದು ಶಿಕ್ಷೆ ಏನಿದೆಯಲ್ಲ, ಬೇರೆಯವರು ಇಂತಹ ಒಂದು ಪ್ಲ್ಯಾನ್ಗಳನ್ನು ಹಾಕೊಂಡಿರ್ತಕ್ಕಂಥವ್ರು ಅಥವಾ ಇಂತಹ ಮನಸ್ಥಿತಿ, ಇಂಥ ಮೃಗದ ಮನಸ್ಥಿತಿ ಹೊಂದಿರತಕ್ಕಂಥವ್ರಿಗೆ ಒಂದು ತಕ್ಕ ಪಾಠವೂ ಕೂಡ ಆಗಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯುವತಿಯು ಕೂಡ ತನ್ನ ಗಂಡನ ಮೇಲೆ ದೂರನ್ನು ಕೂಡ ದಾಖಲಿಸಿ ಬಿಟ್ಟಿದ್ದಾಳೆ. ದೂರಿನ ಆಧಾರದ ಮೇಲೆ ಆ ಯುವಕನ ಅಥವಾ ಆ ಒಂದು ಮದುವೆ ಆಗಿರ್ತಕ್ಕಂಥ ಮೃಗ ಆಗಿರ್ತಕ್ಕಂಥ ಅಥವಾ ಮನುಷ್ಯತ್ವವನ್ನೇ ಮರೆತಿರ್ತಕ್ಕಂತಹ ವ್ಯಕ್ತಿಯನ್ನ ಈಗ ಪೊಲೀಸರು ಬಂಧಿಸೋದಕ್ಕೂ ಕೂಡ ಮುಂದಾಗಿದ್ದಾರೆ. ತಲೆ ಮರೆಸಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮುಂದಿನ ದಿನದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆ ಆಗಬಹುದು ಎಂಬುದನ್ನು ಗಮನಿಸ್ತಾ ಹೋಗೋಣ. ಈ ಒಂದು ಪ್ರಕರಣದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.